ಹತ್ತೊಂಬತ್ತು ನೂರ ಹದಿನಾರರೊಳಗೆ ಹಳಕಟ್ಟಿ ಫಕೀರಪ್ಪನವರು ಅದನ್ನು ಬಾಷಲ್ ಮಿಷನ್ ಕಳಿಸಿದ್ರಂತ ಪ್ರಿಂಟ್ ಮಾಡೋಕೆ ವಚನಗಳನ್ನು. ಅವರು ಸಾರಿ we cannot publish, ನಾವು ಮಾಡೋದಿಲ್ಲ. E P Rice England U K Times ಕಳಿಸ್ಕೊಡ್ತಾರೆ ವಚನಗಳನ್ನ, ಅಲ್ಲಿ ಮಾಡಿರಿ, ಪಬ್ಲಿಷ್ ಮಾಡಿರಿ. ಸಾರಿ, ನಾವು ಮಾಡೋಕ್ಕಾಗಂಗಿಲ್ಲ. ಕಾರಣ ನಿಮ್ಮೊಳಗೆ ಮಠಗಳದಾವು, ನಿಮ್ಮೊಳಗೆ ವ್ಯವಸ್ಥೆ ಐತಿ. ಇಂಗ್ಲೆಂಡ್ದಾಗ ಏನಾದರೂ ಇಂಥ ಕ್ರಾಂತಿ ಆದ್ರೆ ಅದಕ್ಕೆ ಪರ್ಯಾಯವಾಗಿ ಒದಗಿಸ್ತಕ್ಕಂಥ ಆಕರಗಳಿಲ್ಲ, ನಾವು ಮಾಡೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಶರಣರ ಮೌಲ್ಯಗಳನ್ನು, ಶರಣರ ಚಿಂತನೆಗಳ ಇಡೀ ಜಗತ್ತಿಗೆ ಹೊಂಟವು, ನಮಗೆ ಗೊತ್ತಾಗೋಲ್ದಾಗೈತಿ. ಪವಿತ್ರ BASAVANNA ಏನ್ ಹೇಳೋಣ, ಎಲ್ಲರೂ ದೇವರಾಗ್ಬೇಕು, ಎಲ್ಲರೂ ದೇವರಾಗ್ಬೇಕು. ಇಷ್ಟಲಿಂಗ ಅಂತಕ್ಕಂಥದ್ದು ಅರಿವಿನ ಅನುಸಂಧಾನದ ಕುರುಹು. ಇದು ನಿರಂತರವಾಗಿ ನಡೀತಕ್ಕಂಥ ಅರಿವಿನ ಅನುಸಂಧಾನದ ಕುರುಹು. ಅದಕ್ಕೆ ಹೇಳ್ತಾನೆ, ಎರೆದರೆ ನೆನೆಯದು ಮರೆದರೆ ಬಾಡದು, ಹೊರಳಿಲ್ಲ ಹೊರಳಿಲ್ಲ ಲಿಂಗಾರ್ಚನೆ. ಲಿಂಗವ ಪೂಜಿಸಿ ಫಲವೇನು? ನಾವೇನ್ ಮಾಡ್ತೀವಿ, ವಚನವನ್ನ ಕಾಮ ಕೊಡಂಗಿಲ್ರಿ. ಹೊತ್ತಾರೆ ಎದ್ದು ಅಗ್ಗವನಿ ಪತ್ರಿಯ ತಂದು ಹೊತ್ತು ಹೋಗುವ ಮುನ್ನ ಪೂಜಿಸು, ಹೊತ್ತು ಹೋದ ಮುನ್ನ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ತೊತ್ತು ಕಾಯವ ಮಾಡೋ ಕಾಯಕ ಮಾಡು ಕೂಡಲ ಸಂಗಮಕ್ಕೆ. What was the priority of Basavanna? He wanted a labour. ನೀನು ಕೆಲಸ ಮಾಡಪ್ಪ, ಕಾರ್ಯ ಮಾಡು, ನಾಲ್ಕು ಮಂದಿಗೆ ಉಣಸು ತಿನಿಸು, ದಾಸೋಹ ಮಾಡು. ಮುಂಜಾಲಿಂದ ಮೂರು ತಾಸು, ಸಂಜೆ ಮುಂದೆ ಮೂರು ತಾಸು, ಒಂಬತ್ತು ತಾಸು ನಾ ಲಿಂಗ ಪೂಜೆ ಮಾಡ್ಕೊಂತ ಕುಂಡಿರ್ತೀನಿ ಅಂದ್ರೆ ಏನು? ಲಿಂಗ ಅನ್ನೋದು ಪೂಜೆ ಅಲ್ಲ, ಅದು ಯೋಗ. ಅದನ್ನ ನಿಜಗುಣ ಶಿವಗಳು ಭಾಳ ಚಂದ ಹೇಳ್ತಾರೆ. ಮಾತು ಮನಗಳಿಂದ ಅತ್ತತ್ತ ಮೀರಿದ ಸಾತಿಶಯ ನಿರುಪಾದಿತ ಲಿಂಗವೇ ಜ್ಯೋತಿ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ. ನಿರುಪಾದಿತ ವಸ್ತು, ಸಾಧನ. ಇದು ಗಾಡಿ ಚಾಲೂ ಮಾಡಕ್ಕಂತ ಕಿವಿ ಚಾವಿ. ನಾವೇನ್ ಮಾಡಾಕ್ತೀವಿ, ಮೂರು ತಾಸು ಚಾವಿ ಹೊಡ್ಕೊಂತ ಕುಂತೀವಿ, ಮಷಿನ್ ಗಾಡಿ ಖರಾಬಾಗತ್ತೆ. ಇದು ಮಷಿನ್ ಕೆಡಕತೈತಿ. ಇದು ನಮಗೆ ಚಾಮರಸಕ್ಕೆ ತಿಳಿದಂಥ ಲಿಂಗ, ಕಾಯದಳು ಗುರುಲಿಂಗ ಜಂಗಮದ ಆಯತವಾರಿ ಅಲ್ಕೆ. ಚನ್ನ BASAVANNA ಹೇಳ್ತಾನ, ಇದು ಭೂಬಾರಿಗಳಾದ್ರು, ಲಿಂಗ ಸಾಧಕರೆಲ್ಲ ಭೂಬಾರಿಗಳಾದ್ರು ಅಂತಾರ. BASAVANNA ನ ಹೇಳ್ತಾನ, ಎನ್ನ ಕಾಲೇ ಕಂಬ ದೇಹವೇ ದೇಗ ಶಿರವೇ ಹೊನ್ನ ಕಳಶವಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ. ಜಂಗಮ ಅಂದ್ರೆ ಏನು? ಅರಿವೇ ಗುರು, ಆಚಾರವೇ ಲಿಂಗ, ಅನುಭವವೇ ಜಂಗಮ. ನಾವೇನ್ ಮಾಡಿದ್ವಿ, ಗುರು ಅನ್ನೋದು ವ್ಯಕ್ತಿ ಮಾಡಿದ್ವಿ, ಲಿಂಗ ಅಂತಕ್ಕಂಥದ್ದು ವಸ್ತು ಮಾಡಿದ್ವಿ, ಜಂಗಮ ಅಂತಕ್ಕಂಥ ಜಾತಿ ಮಾಡಿದ್ವಿ, ಒಂದು ವರ್ಗವನ್ನು ಮಾಡಿದ್ವಿ. ಅವ್ರಿಗಷ್ಟೇ ಅಡ್ಮಿಷನ್ ಕೊಟ್ಟರು, ಅವರಷ್ಟ ಹೋಗಬೇಕು. ಅದಕ್ಕೆ ಈ ಅನುಸಂಧಾನ, ಲಿಂಗದ ಅನುಸಂಧಾನ ಅಂತಾರಲ್ಲ, ಇದು it is the junction of a inner and outer journey ಅಂತಾರೆ. ಇದು ಇಷ್ಟಲಿಂಗ ಯೋಗ. ಇದು ಇದು ಯೋಗ, ಭಾಳ ದೊಡ್ಡ ಯೋಗ ಇದು. ನಿಮ್ಮೊಳಗದ, ನಿನ್ನೊಳಗೆ ನಾ ಅದಕ್ಕಂತಾರ ಭಾಳ, ನನ್ನ ನಾ ದೇವನಾಗಬಹುದಲ್ಲದೆ ನೀ ದೇವನಾಗಬಹುದೇ ಅಂತಾರ.
ಆ ದೇವನಾಗ್ತಕ್ಕಂಥ ಪ್ರಕ್ರಿಯೆಯನ್ನ BASAVANNA ಸರ್ವರಿಗೂ ಕಳಿಸ್ಕೊಟ್ಟ. ಸಕಲ ಜೀವಾತ್ಮರ ಲೇಸನ ಬಯಸಿದ. ಹೇಳಿದಲ್ಲ, ಭಕ್ತ ಮತ್ತು ಭವಿ ಅರಿದೊಡೆ ಶರಣ ಮರೆದೊಡೆ ಮಾನವ, ಎನಗೆ ಬೆಳ್ಳಗೆ ಕನ್ನಡಿ ಎನ್ಸಿತ್ತಯ್ಯ ಅಂತ ನಾವು. ಕಾರಣ, ಆ ಅರಿತಕ್ಕಂಥ ಮನಸ್ಸನ್ನ ನಾವು ಹುಡುಕ್ಲಿಲ್ಲ ಅಂದ್ರೆ ನಮ್ಗೆ ಕಲ್ಯಾಣ ಕ್ರಾಂತಿಯ ಸಮಗ್ರ ಚಿತ್ರಣ ಸಿಗಂಗಿಲ್ಲ. ಬಂಧುಗಳೇ, ಜಮಖಂಡಿ, ಅಥಣಿ ಇಲ್ಲೆಲ್ಲ ಶರಣರಾದೋಗ್ಯಾರ. ಚಿಮ್ಮಡ, ತೇರದಾಳ, ಚಿಮ್ಮಡದೊಳಗೆ ಸಾಕಷ್ಟು ತಿಂಗಳವರೆಗೆ ಅಲ್ಲಂ ಪ್ರಭುಗಳು ವಾಸವಾಗಿದ್ರು, ಮರೆಗುದ್ದಿ ಶ್ರೀಗಳು. ಬನಹಟ್ಟಿ, ತೇರದಾಳ, ರಬಕವಿ, ರೆಬ್ಬವನ ಗವಿ ಅದು. ರೆಬ್ಬೆವ ಅಂತ ಶರಣೇಕೆಗಳಲ್ಲಿ ನೇಕಾರ ಕುಟುಂಬಕ್ಕೆ ಸೇರಿದಂಥ ರೆಬ್ಬೆವೆ ರೆಮ್ಮೆವೆ ಅಲ್ಲೇಕೆಗಳ ರೆಬ್ಬೆವನ ಗವಿ ರಬಕವಿ. ಕಾರಣ, ಒಮ್ಮೆ ಆತ್ಮಾವಲೋಕನ ಮಾಡ್ಕೊಡ್ರಿ, ನಿಮ್ಮ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಐತಿ, ಭಾಳ ದೊಡ್ಡ ಜವಾಬ್ದಾರಿ ಐತಿ. ನಾವು ಬರೇ ಸ್ವತಂತ್ರ ಧರ್ಮ ಸಿಕ್ತಂತೇಳಿ ಗುಲಾಲ್ ಹೊಡೆದು ಪಟಾಕ್ಷಿ ಹೊಡೆದ್ರ ಅಲ್ಲ. ನಾನು ಸ್ವತಂತ್ರನಾಗಬೇಕು, ನಾನು ವೈಚಾರಿಕವಾಗಿ ನಾನು ಗಟ್ಟಿಯಾಗಬೇಕು, ಮುಕ್ತ ಸಮಾಜಕ್ಕೆ ನಾನು ಕಟ್ತೀನಿ ಅಂತ ಬದ್ಧ ಆದಾಗ ಸ್ವತಂತ್ರ ಧರ್ಮದ ಏನು ಕೊಟ್ಟಿದ್ದಲ್ಲ BASAVANNA, ಅದಕ್ಕೆ ನಾವು ಸಾರ್ಥಕತೆ ಕೊಟ್ಟಂಗಾಕತಿ. ಇಲ್ಲ ಸುಮ್ಮನೆ ಒಂದು ನಾಟಕ. ಅದಕ್ಕೆ ಇಂಥ ಒಂದು ಬಹುದೊಡ್ಡ ಕ್ರಾಂತಿಯ ಮೌಲ್ಯಗಳನ್ನು ಮರುಮೌಲ್ಯಮಾಪನ, ಮರುಚಿಂತನೆ ಭಾಳ ಮಾಡ್ತಕ್ಕಂಥ ಅಗತ್ಯ ಐತಿ. ನೀವು ವಿಚಾರ ಮಾಡ್ರಿ, ವಚನಗಳನ್ನು ನೋಡ್ರಿ, ತಿದ್ರಿ, ಆ ವಚನಗಳನ್ನು ಪರಿಷ್ಕರಣೆ ಮಾಡ್ರಿ, ಪಾಠಾಂತರ ಮಾಡ್ತಕ್ಕಂಥ ಸಾಕಷ್ಟು. ಉರ್ಲಿಂಗ ಪೆದ್ದಿ ಅಂತಕ್ಕಂಥ ಒಬ್ಬ ಕಳ್ಳ, ಅವ ಶರಣಕನ, ಅವಂಗ ಕನ್ನಡ ಏ ದಗಡ ಜೀವನ ಜಾ ಅಂತೇಳಿ ಕಲ್ಲು ಹೋಗಿದ್ದಾನವ. ದಗಡ ಜೀವನದ ಅಂದ್ರೆ ಕಲ್ಲು ತೊಗೊಂಡು ಹೋಗಂತಾನ, ಅದನ್ನ ಲಿಂಗ ಅಂತ ಇಟ್ಕೊಂಡಿರ್ತಾನವ. ಅವನು ವಚನದಾಗ ಇಪ್ಪತ್ತೊಂಬತ್ತು ವಚನದ ಸಂಸ್ಕೃತ ಸೇರ್ಸ್ಯಾರ. ಅಂದ್ರೆ ಪ್ರಕ್ಷಿಪ್ತತೆ ಮಾಡಿದ್ರು ಹದಿನಾರನೇ ಶತಮಾನದಾಗ. ಅದನ್ನ ಅವಾಗ ಏನು ಸಾಧ್ಯತೆ ಅದನ್ನೆಲ್ಲ ಕೆಡಿಸಿಬಿಟ್ರು ವಚನಗಳನ್ನು. ಆಮೇಲೆ ಶೂನ್ಯ ಸಂಪಾದನೆ ಜಗತ್ತಿನ ಬಹುದೊಡ್ಡ ಸಂವಾದ, ಪ್ಲೂಟೋ ಮತ್ತು ಅರಿಸ್ಟಾಟಲ್ರ ಸಂವಾದಕ್ಕಿಂತ ಹೆಚ್ಚಿನ ಸಂವಾದ, ದೊಡ್ಡ ಸಂವಾದ ಅಂತಂದ್ರೆ ಶೂನ್ಯ ಸಂಪಾದನೆ. ಆದ್ರೆ ಅಲ್ಲಿಯೂ ಕೂಡ ಒಂದು ಸ್ವಲ್ಪ ಪರಿಷ್ಕರಣೆ. ಅಲ್ಲಿ ಜೇಡರದ ಸೀಮಯ್ಯ ಶೀರಿ ಸೇದ್ ಕೊಟ್ಟ, ನುಲಿಯ ಚಂದ ಏನು ಕಲ್ಲು ಬಿತ್ತು, ಅವನು ದೇವರಾದ. ಪವಾಡಗಳು ಅಲ್ಲ, BASAVANNA ಹೇಳ್ತಾರೆ ಎಂಬತ್ತಾರು ಪವಾಡಗಳ ಮಾಡಿ ಗೆಲ್ಲಿಸಿದೇನಯ್ಯ. ಪವಾಡದ ಘಟನಾ ಅದು, ಜೀವನ ನಡೆದಂಥ ಒಂದು ಸ್ಪರ್ಧೆಗಳು. ಅದಕ್ಕೆ ಗೆದ್ದು ಕಲ್ಯಾಣ ತಂದು ಉದ್ದ ಬೀಳುವೆ BASAVANNA, ಕದ್ದ ಮಾತಲ್ಲ ಇಲ್ದಿರಕ್ಕೆ ಬಿದ್ದು ಹೋಗುವೆ ನಾಡಾಗ. ಜನಪದ ಸಾಹಿತಿಗಳು BASAVANNAನ ಅಪ್ಪಿಕೊಂಡ್ರ ಹೇಳ್ತಾರ, ತನ್ನ ಬಿಟ್ಟ ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ ಅಂತಾರ ಜನಪದ ಸಾಹಿತಿಗಳು. ಮಲ್ಲಿಗೆ ಇದ್ದಾಗ ಮುಳ್ಳ್ಯಾಗ ಮುಡಿವೆ ಅಂತಾರ. ಜನಪದ ಸಾಹಿತಿಗಳು ರಕ್ತಗತವಾಗಿ BASAVANNAನ ಅಪ್ಪಿಕೊಂಡು ಬಂದರು. ಆದ್ರೆ ನಾವು ಅದನ್ನು ಪುಸ್ತಕದೊಳಗೆ ನಮ್ಮ ಬಸವ ಜಯಂತಿ ಬಂತು ಒಂದು ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಇಡ್ತೀವಿ. ಸಂಗನ ಬಸವ ಸ್ವಾಮಿಗಳ ಆಶೆ ಆಗಲಿ ಅಥವಾ ಈ ಮಹಾಂತ ಜೋಳಿಗೆಯ ಶಿಲ್ಪಿ ಕಲ್ಯಾಣ ಕ್ರಾ ಭಾಳ ದೊಡ್ಡ ಕ್ರಾಂತಿ ಮಾಡಿದರು ಎಂಬತ್ನಾಲ್ಕು ಎಂಬತ್ತೈದರ ಟೈಮ್ನೊಳಗೆ ಇಡೀ ಕರ್ನಾಟಕ ತುಂಬೆಲ್ಲ ಅಡ್ಡಾಡಿ ಕ್ರಾಂತಿ ಮಾಡಿದರು ಅಂತ ದಿವ್ಯ ಜೀವಿಗಳು. ಅವರ ನಂತರ ಗುರುಮಾನ್ ಸ್ವಾಮಿಗಳು, ಮರೆಗುದ್ದು ಶ್ರೀಗಳು, ಎಲ್ಲರೂ ಒಂದು ಮನಸ್ಸದವು. ಬಸವಲಿಂಗ ಸ್ವಾಮಿಗಳು ಎಲ್ಲರೊಳಗೆ ತಳಮಳ ಐತಿ. ಆದ್ರೆ ನಾವು ಕೂಡುವಲ್ವಿ. BASAVANNAನ ವಿರೋಧಿಸುವವರು ಒಕ್ಕಟ್ಟಾಗಕತ್ತಾರ.
ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರು ಒಂದು ಕಡೆ ಬರಾಕತ್ತಾರ. BASAVANNA ಅನ್ನೋರು ನಾವು ಹೊಡೆದಾಕತ್ತೀವಿ. ನಮ್ಮೊಳಗೆ ಒಂದು ಇಪ್ಪತ್ತು ಜಮಾತಾಗ್ಯಾವ್ರೀಗ. ಅವರ ಅವ್ರು ಎಲ್ಲರಿಗೂ ತಮ್ಮ ತಮ್ಮ ವೈಯಕ್ತಿಕ ಪ್ರತಿಷ್ಠೆಗೆ ಬಸವ ತತ್ವವನ್ನು ನಾವು ನಡುನೀರಾಗಿ ಬಿಡಾಕತ್ತೀವಿ. ಅದಕ್ಕೆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅದು ಜಗಕ್ಕೆ ಇಕ್ಕಿದ ವಿಧಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಲ್ಲಂಪ್ರಭುಗಳು ಅವಾಗ ಹೇಳ್ಯಾರ, ಇವಾಗೂ ಪ್ರಸ್ತುತ. ವಚನ ಸಾರ್ವಕಾಲಿಕ ಸಾರ್ವತ್ರಿಕವಾಗಿ ಸಮಾನತೆಯನ್ನು ಸಾರ್ತಕ್ಕಂಥ ಅಮರ ಸಂದೇಶಗಳು. There is no socialist views of any philosopher of the world rather than Basavanna. BASAVANNA ನಿಗೆ ಯಾರಾದರೂ ಹೋಲಿಕೆ ಮಾಡ್ಬೇಕಂತಂದ್ರೆ ಅದು BASAVANNA ನಿಗೆ ಹೋಲಿಸ್ಬೇಕು. You cannot compare Basavanna with anybody. ನೀವು ಯಾರು ಮಾಡಿದ್ರೆ ಅದರಂಥ ಮೂರ್ಖತನದ ಪರಮಾವಧಿ. ಸುಮ್ಮನೆ ಹಂಗೆ ತೋರಿಸ್ಬೋದು. ಪಾಶ್ಚಿಮಾತ್ಯರು ಇವತ್ತು ಇಂಗ್ಲೆಂಡ್ ಪಾರ್ಲಿಮೆಂಟ್ ಮುಂದೆ ಹೋಗಿ BASAVANNA ಕುಂತಾನ ತನ್ನ ತಾಕತ್ ಮೇಲೆ, ತತ್ವದ ಮೇಲೆ. Magna Carta, the commentators of Magna Carta ಹೇಳ್ತಾರೆ Basavanna is the founder of parliament system ಅಂತಾನ. ಅಂಬೇಡ್ಕರ್ ಹೇಳ್ತಾರ, ಅಂಬೇಡ್ಕರ್ ಹೇಳ್ತಾರ. ಬಂಧುಗಳೇ, ಇದನ್ನ ಮಹಿಳೆಯರು, ಮಹಿಳೆಯರಂತೂ ಭಾಳ ಎತ್ತರ. ಇವತ್ತು ಅಕ್ಕನಾಗಮ್ಮ, ಸತ್ಯಕ್ಕ, ಆಯದಕ್ಕೆ ಲಕ್ಕಮ್ಮ, ಅದು ಗಂಡಜೋಳಿಗೆ ಹೆಣ್ಜೋಳಿಗೆ ಅಂತಾರೆ. ಈಗ ಗಂಡಜೋಳಿಗೆ ಹೆಣ್ಜೋಳಿಗೆ ಅಂತಂದ್ರೆ ವಚನ ಸಾಹಿತ್ಯವನ್ನು ಹೆಣ್ಮಕ್ಳು ಗಂಡು ಮಕ್ಕಳು ಹೊತ್ಕೊಂಡು ಹೋಗ್ಯಾರ. ಕಾದ್ರೋಳಿ, ಜಗಳ ಬೆಟ್ಟ, ಹೆಣ್ಕೊಳ್ಳ, ಅದಕ್ಕೆ ಬಹಳ ನೊಂದಾರ. ಆ ನೊಂದ ಮನಸ್ಸುಗಳಿಗೆ ತೃಪ್ ಒಂದು ನ್ಯಾಯಯುತವಾದಂಥ ನೆಮ್ಮದಿ ಕೊಡ್ಬೇಕಾಗಿದ್ರೆ ವಚನಾಧ್ಯಯನ ಮಾಡ್ರಿ. ಲಿಂಗದ ಎಡಕ್ಕೆ ಹೋಗ್ಬೇಡ್ರಿ, ಲಿಂಗದಿಂದ ಜಡ, ಲಿಂಗದಿಂದ ಸ್ಥಾವರ ಆಗಬೇಡ್ರಿ, ಲಿಂಗಾಯತ ಸ್ವಾಯತ ಸನ್ನಿತ ಆಗ್ರಿ, ಲಿಂಗದಿಂದ ಲಿಂಗ ಆಗ್ರಿ. ಅಂಗ ಲಿಂಗ ಒಂದಾದಾಗ ಅದೇ ಲಿಂಗಾಯತ, ಅದೇ ಲಿಂಗಾಯತ ಸಾಮರಸ್ಯ ಅಂತ ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೆ, ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.